ಎಲ್ಲ ಭಾಷೆಯನ್ನ ಪ್ರೀತಿಸು, ಮಾತೃಭಾಷೆಯನ್ನ ಗೌರವಿಸು ಅನ್ನೋ ಮಾತಿನಂತೆ ನಮ್ಮ ನಾಡಿನ ನುಡಿಯ ಬಗ್ಗೆ ಅಪಾರ ಕಾಳಜಿಯನ್ನು, ಗೌರವವನ್ನು ಹೊಂದಿರತಕ್ಕಂಥ ಹಲವಾರು ಮಹನೀಯರು ನಮ್ಮೊಂದಿಗಿದ್ದಾರೆ. ಕನ್ನಡದ ಬೆಳವಣಿಗೆಗಾಗಿ ಹಾವೇರಿ ಭಾಗದಲ್ಲಿ, ರಾಣಿಬೆನ್ನೂರು ಭಾಗದಲ್ಲಿ ಅಹರ್ನಿಶಿ ದುಡಿಯುತ್ತಾ ಇರೋ ರಾಣಿಬೆನ್ನೂರಿನ ಉಪನ್ಯಾಸಕರು ಹಾಗೂ ಸಾಹಿತ್ಯ ಸಂಘಟಕರು ಆದಂತಹ ಡಾಕ್ಟರ್ KH Mukkannavar ಇಂದಿನ ಬೆಳಗು ನೇರ ಪ್ರಸಾರದ ಅತಿಥಿ. ಬಡತನದಿಂದ ಬಾಲ್ಯ ಕಳೆದ KH Mukkannanavar ಅರ್ಥಾತ್ ಕೆಂಚಪ್ಪ ಹಾಲಪ್ಪ ಮುಕ್ಕಣ್ಣನವರು ಜನಿಸಿದ್ದು ಹಾವೇರಿ ಜಿಲ್ಲೆ ರಾಣಿಬೆನ್ನೂರು ತಾಲೂಕು ಬೇಲೂರು ಗ್ರಾಮದಲ್ಲಿ. ತಾಯಿಯ ಒತ್ತಾಸೆಯಿಂದಾಗಿ ಇವರು ವಿದ್ಯಾಭ್ಯಾಸದತ್ತ ಹೆಚ್ಚಿನ ಆಸ್ಥೆ ವಹಿಸಿದರು. ಇವರ ಇಡೀ ಕುಟುಂಬದಲ್ಲಿ ಇವರೊಬ್ಬರೇ ಪದವೀಧರರೆನ್ನುವುದು ಒಂದು ವಿಶೇಷ. ಪ್ರಾಥಮಿಕ ಶಿಕ್ಷಣ ಬೇಲೂರಿನಲ್ಲಿ ಮುಗಿಸಿ ಹಾವೇರಿಯಲ್ಲಿ BA ಪದವಿ, ಆನಂತರ ಕರ್ನಾಟಕ ವಿಶ್ವವಿದ್ಯಾನಿಲಯದಿಂದ ಕನ್ನಡ MA ಸ್ನಾತಕ ಪದವಿ ಪಡೆದರು. ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿರುವ ಇವರಿಗೆ ವ್ಯಾಕರಣಶಾಸ್ತ್ರವೆಂದರೆ ಅಚ್ಚುಮೆಚ್ಚು. ಕನಕದಾಸರ ಮೋಹನ ತರಂಗಿಣಿ ತೌಲನಿಕ ಅಧ್ಯಯನ ಪ್ರಬಂಧಕ್ಕೆ ಕರ್ನಾಟಕ ವಿಶ್ವವಿದ್ಯಾನಿಲಯ PhD ಪದವಿ ನೀಡಿ ಗೌರವಿಸಿದೆ. ಕನ್ನಡ ನಾಡು ನುಡಿಯ ಬಗ್ಗೆ ಅಪಾರ ಕಾಳಜಿ ಹೊಂದಿರುವ ಇವರು ತಾಲೂಕು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ, ನುಡಿ ಪರಿಚಾರಕರಾಗಿಯೂ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಕನ್ನಡ ಸಾಹಿತ್ಯ ಸಮ್ಮೇಳನಗಳನ್ನು ನಡೆಸಿ ಸ್ಥಳೀಯ ಸಾಹಿತಿ, ಕವಿಗಳು, ಸಂಪನ್ಮೂಲ ವ್ಯಕ್ತಿಗಳು ಅಲ್ಲದೆ ಉದಯೋನ್ಮುಖ ಪ್ರತಿಭೆಗಳನ್ನು ಗುರುತಿಸಿ ಪರಿಚಯಿಸುವ ಕಾಯಕದಲ್ಲಿಯೂ ನಿರತರಾಗಿದ್ದಾರೆ. ಇವರ ಸಂಘಟನಾ ಕಾರ್ಯ, ನುಡಿಪರ ಕಾಳಜಿ, ಸಾಮಾಜಿಕ ಕಳಕಳಿ ಗುರುತಿಸಿ ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಿಂದ ಸನ್ಮಾನ, ಚೌಡಯ್ಯ ದಾನಪುರದವರ ರಾಣಿಬೆನ್ನೂರು ರತ್ನ ಪ್ರಶಸ್ತಿ, ಸ್ಥಳೀಯ ಜೂನಿಯರ್ ಚೇಂಬರ್ ಪ್ರಶಸ್ತಿ ಮುಂತಾದವು ಇವರಿಗೆ ಸಂದಿವೆ. ಇಂತಹ ಅಪರೂಪದ ಸಾಹಿತ್ಯ ಸಂಘಟಕ ಡಾಕ್ಟರ್ KH Mukkannanavar ಅವರೊಂದಿಗೆ ಇಂದಿನ ನಮ್ಮ ಬೆಳಗು. ಸರ್, ತಮಗೆ ನಮಸ್ಕಾರ. ಹಾಗೇನೆ
ತಮಗೂ ಕೂಡ ನಮಸ್ಕಾರ.
ಬೆಳಗು ನೇರ ಪ್ರಸಾರಕ್ಕೆ ಆತ್ಮೀಯವಾದ ಸ್ವಾಗತ. ಸರ್, ಒಂದು ನೀವು ಉಪನ್ಯಾಸಕರಾಗಿ ಈಗ ತೊಡಗಿಸ್ಕೊಂಡಿದ್ದೀರಿ, ಸೇವೆ ಸಲ್ಲಿಸ್ತಾ ಇದ್ದೀರಿ.
ಹೇಳಿ.
ಮೊದಲನೇ ಪ್ರಶ್ನೆ ಅಂತಂದ್ರೆ, ಈ ನೀವು ಉಪನ್ಯಾಸಕರಲ್ಲಿ ಆಗಿದ್ದಾಗ ಸಾಮಾನ್ಯ ಆಗಿರುವಾಗ ತುಂಬಾ ವಿದ್ಯಾರ್ಥಿಗಳನ್ನ ಕಾಣ್ತೀರಿ. ನಮ್ಮ ವಿದ್ಯಾರ್ಥಿಗಳಲ್ಲಿ ಒಂದು ಈ ಕನ್ನಡ ಭಾಷೆಯ ಕಾಳಜಿ, ಒಂದು ಆ ಬಗ್ಗೆ ಒಂದು ಚಿಂತನೆ ಎಷ್ಟು ಮಟ್ಟಿಗಿದೆ ಸರ್?
ಹೌದು, ಕನ್ನಡ ಭಾಷೆ ಬಗೆಗೆ ನಮ್ಮ ವಿದ್ಯಾರ್ಥಿಗಳಲ್ಲಿ ಆಳವಾದಂತಹ ಚಿಂತನೆ ಇದೆ, ಕಾಳಜಿ ಇದೆ. ಕನ್ನಡವನ್ನು ನಾವು ಕಲಿಯಬೇಕು. ನಮ್ಮ ಮಾಧ್ಯಮವನ್ನು ಸರ್ಕಾರ ಕನ್ನಡವನ್ನಾಗಿ ಮಾಡಿರುವಾಗ ನಾವು ಅದನ್ನು ಉಳಿಸುವ ಮತ್ತು ಬೆಳೆಸುವ ಹೊಣೆ ನಮ್ಮ ಮೇಲಿದೆ ಅನ್ನತಕ್ಕಂತಹ ಈ ಕಾಳಜಿ, ಭಾಷೆಯ ಕಾಳಜಿ ಇವತ್ತಿನ ವಿದ್ಯಾರ್ಥಿಗಳಲ್ಲಿ ಹೆಚ್ಚು ಹೆಚ್ಚಾಗಿ ನಮಗೆ ಕಂಡು ಬರ್ತದೆ.
ಈಗ
ಆಮೇಲೆ ಈ ಒಂದು ವಿದ್ಯಾರ್ಥಿಗಳು ಒಂದು ಕನ್ನಡ ಭಾಷೆ ಐಚ್ಛಿಕ ವಿಷಯವಾಗಿ ಕಲಿಯೋದಕ್ಕೆ ಎಷ್ಟು ಮಟ್ಟಿಗೆ ಮುಂದೆ ಬರ್ತಿದ್ದಾರೆ ಅಂತ ಹೇಳಿ.
ನಮ್ಮ ರಾಣೆಬೆನ್ನೂರಲ್ಲಂತೂ ಕನ್ನಡ ಐಚ್ಛಿಕ ವಿಷಯವನ್ನು ಓದಲಿಕ್ಕೆ ವಿದ್ಯಾರ್ಥಿಗಳು ನಾನು ಮುಂದು ನೀನು ಮುಂದು ಅಂಥೇಳಿ ಮುಂದೆ ಬರ್ತಾರೆ.
ಹ್ಮ್ ಹ್ಮ್
ಕೆಲವು ಸಾರಿ ವಿದ್ಯಾರ್ಥಿಗಳಿಗೆ ಕನ್ನಡ ಐಚ್ಛಿಕ ವಿಷಯದ ಬಗೆಗೆ ಸೀಟುಗಳು ಮುಗಿದು ಹೋಗಿವೆ, ಇನ್ನು ಬೇರೆ ವಿಷಯವನ್ನು ತೆಗೆದುಕೊಳ್ಳಿ ಅನ್ನತಕ್ಕಂತಹ ಸಮಯ ಸಂದರ್ಭ ನಮ್ಮ ಮಹಾವಿದ್ಯಾಲಯದಲ್ಲಿದೆ.
ಹ್ಮ್ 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 ಹ್ಮ್
ಯಾಕಂತಂದರೆ ನಮ್ಮ ಮಹಾವಿದ್ಯಾಲಯ RTS college ಮಹಾವಿದ್ಯಾಲಯ, ಅದರ ಸಂಸ್ಥಾಪಕ ಅಧ್ಯಕ್ಷರು ಶ್ರೀಮಾನ್ VK Sakur ಅವರು.
ಹ್ಮ್ ಹ್ಮ್
ಅದು ಈಗ ಒಂದು ಬೃಹತ್ ವಿದ್ಯಾಲಯವಾಗಿ ಬೆಳೆದಿದೆ.
ಹ್ಮ್ ಹ್ಮ್
ಕನ್ನಡ ಉಪನ್ಯಾಸಕ ಮತ್ತು ಉಪನ್ಯಾಸಕರ ಕನ್ನಡ ವಿಷಯದ ಬಗೆಗೆ ಇಲ್ಲಿ ಹೆಚ್ಚು ಕಾಳಜಿ ಮತ್ತು ಪ್ರಚಾರ ಆಗಲಿಕ್ಕೆ ಏನು ಕಾರಣ ಅಂತಂದರೆ, ನಮ್ಮಲ್ಲಿ ಈ ಹಿಂದೆ ಪ್ರೊಫೆಸರ್ ಮಡಿವಾಳರ್ ಅಂತ ಹೇಳಿದರು, ಅನಂತರ ಪ್ರೊಫೆಸರ್ NG Yereshimi ಅಂತ ಇದ್ದರು, ಮೂರನೆಯವನಾಗಿ ನಾನು ಪ್ರೊಫೆಸರ್ KH Mukkannavar, ನಾಲ್ಕನೆಯವರಾಗಿ professor SV Nandigavi ಅಂಥೇಳಿ ನಾವು 4 ಜನ ಕನ್ನಡದ ಅಧ್ಯಾಪಕರಾಗಿದ್ವಿ.
ಹ್ಮ್ ಹ್ಮ್
ಈ 4 ಜನ ಕನ್ನಡದ ಅಧ್ಯಾಪಕರು ವಿದ್ಯಾರ್ಥಿಗಳಲ್ಲಿ ಎಲ್ಲ ರೀತಿಯ ಸಂಶಯಗಳನ್ನು ಹೋಗಲಾಡಿಸುವ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಹಳಗನ್ನಡ ಅಂತಂದರೆ ಅದೊಂದು ಕಬ್ಬಿಣದ ಕಡಲೆ ಅಂಥೇಳಿ ತಿಳ್ಕೊತಾರೆ.
ಕನ್ನಡ. ಹ್ಮ್
ಆದರೆ ನಮ್ಮಲ್ಲಿ ನಾನು ಮತ್ತು professor SB Nandigavi, professor NG Reshmi ಅವರು ವಿಶೇಷವಾಗಿ ಹಳಗನ್ನಡ ಸಾಹಿತ್ಯವನ್ನು ಮಕ್ಕಳಿಗೆ ಅತ್ಯಂತ ಸುಲಭವಾಗಿ ಸುಲಿದ ಬಾಳೆಯ ಹಣ್ಣಿನಂತೆ ಅರ್ಥಗಳನ್ನು ವಿವರಿಸಿ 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 ಅವರಿಗೆ ಈ ನಮ್ಮ ಕ್ಲಾಸುಗಳು ಅಂತಂದರೆ ಎಂದು ಒಬ್ಬ ವಿದ್ಯಾರ್ಥಿಯೂ ಕ್ಲಾಸುಗಳನ್ನು ತಪ್ಪಿಸಿಕೊಳ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಇದಕ್ಕೆ ಕಿರೀಟ ಇಡುವಂತೆ ಪ್ರೊಫೆಸರ್ ಮಡಿವಾಳರು ಬಹಳ ಸುಂದರವಾಗಿ ಜನಮನವನ್ನು ರಂಜಿಸತಕ್ಕಂಥ, ವಿದ್ಯಾರ್ಥಿಗಳನ್ನು ಆಕರ್ಷಣೆ ಮಾಡಿಕೊಳ್ತಕ್ಕಂಥ ಶಕ್ತಿ ಅವರಲ್ಲಿ ಇತ್ತು.
ಹ್ಮ್
ಹೀಗಾಗಿ ನಮ್ಮ ಕನ್ನಡದ ಕ್ಲಾಸುಗಳಿಗೆ ಹುಡುಗರು ಮುಗಿಬೀಳ್ತಾ ಇದ್ರು,
ಅದೇ ಒಳ್ಳೆ ಒಂದು ಪ್ರತಿಕ್ರಿಯೆ.
ಒಳ್ಳೆಯ ಪ್ರತಿಕ್ರಿಯೆ ಇತ್ತು. ಇವತ್ತು ಅದು ಕನ್ನಡ ಐಚ್ಛಿಕ ವಿಷಯವನ್ನು ಓದತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ನಮ್ಮಲ್ಲಿ ಸುಮಾರು BA 1ನೇ ವರ್ಷದಲ್ಲಿ 340 ವಿದ್ಯಾರ್ಥಿಗಳಿದ್ದಾರೆ, BA 2ನೇ ವರ್ಷದಲ್ಲಿ 260 ವಿದ್ಯಾರ್ಥಿಗಳಿದ್ದಾರೆ, BA 3ನೇ ವರ್ಷದಲ್ಲಿ ಈ ವರ್ಷ 180 ವಿದ್ಯಾರ್ಥಿಗಳಿದ್ದಾರೆ.
ಹ್ಮ್ ಹ್ಮ್
ಇದಕ್ಕೆ ಎಲ್ಲ ಕಿರೀಟ ಇಡುವಂತೆ ಒಂದು ನಮ್ಮ ಕಾಲೇಜಿನ ವಿದ್ಯಾರ್ಥಿ ಕುಮಾರ್ DK Kamali ಅಂಥೇಳಿ 2002ನೇ ಕರ್ನಾಟಕ ವಿಶ್ವವಿದ್ಯಾಲಯದ ಮಾರ್ಚ್ ತಿಂಗಳ ಪರೀಕ್ಷೆಯಲ್ಲಿ ಕನ್ನಡ ವಿಷಯವನ್ನು ಐಚ್ಛಿಕ ವಿಷಯವನ್ನಾಗಿ ಆಯ್ಕೆ ಮಾಡಿಕೊಂಡು ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಪ್ರಥಮ ಸ್ಥಾನವನ್ನು ನಮಗೆ ರ್ಯಾಂಕನ್ನು ತಂದುಕೊಟ್ಟ.
ಹ್ಮ್ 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 ಸರ್, ಹಾಗೇನೆ ನೀವು ಈ ವ್ಯಾಕರಣ ಈ ವಿಷಯದ ಬಗ್ಗೆ ನೀವು ಬೋಧಕರಾಗಿ ದುಡಿತಾ ಇದ್ದೀರಿ. ಇಲ್ಲಿ ವ್ಯಾಕರಣ ಮಾತಾಡಬೇಕು ಅಂತಂದ್ರೆ ಒಂದು ಶುದ್ಧವಾದ ಒಂದು ಸ್ಪಷ್ಟವಾದ ಭಾಷೆಯನ್ನ ಮಾತಾಡ್ಬೇಕಾದ್ರೆ ಈ ವ್ಯಾಕರಣ ಇದು ಸಾಮಾನ್ಯ ಎಲ್ಲ ಭಾಷೆಗೆ ವ್ಯಾಕರಣನೇ ಮೂಲ.
ಓಕೆ, ಹೇಳಿ.
ಆದ್ರೂ ವ್ಯಾಕರಣದ ಒಂದು ಅಗತ್ಯತೆ ಎಷ್ಟಿದೆ ಮತ್ತೆ ಅಂತೇಳಿ ಈ ಪ್ರಾಥಮಿಕ ಶಿಕ್ಷಣದಲ್ಲಿ ನಾವು ಕಲಿಬೇಕಾದಂತ ಒಂದು ಅಗತ್ಯತೆ ಎಷ್ಟಿದೆ ಅಂತ ಅನ್ಸುತ್ತೆ ಸರ್?
ಹ್ಞೂ ರೀ. ಹಾಂ, ಈಗ ತಾಯಿ ತಾನೇ ಮೊದಲ ಪಾಠಶಾಲೆ ಅನ್ನತಕ್ಕಂತಹದ್ದು ನಮ್ಮಲ್ಲಿ ಮೊದಲಿಂದಲೂ ಬಂದಂಥ ಒಂದು ಗಾದೆ.
ಮನೆ ತಾನೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಅಂತ ಹೇಳಿ.
ಮನೆಯ ತಾನೇ ಪಾಠಶಾಲೆ, ತಾಯಿ ಮೊದಲ ಗುರು ಬಂದಿದೆ.
ಮಗು ಭಾಷೆಯನ್ನು ಮೊದಲು ನೋಡಿ, ಹಾವಭಾವಗಳಿಂದ ಕೇಳಿ ವಿಷಯವನ್ನು ಅರ್ಥ ಗ್ರಹಿಕೆ ಮಾಡಿಕೊಳ್ತಕ್ಕಂತಹ ಒಂದು ಶಕ್ತಿಯನ್ನು ಪಡ್ಕೊಂಡಿರ್ತದೆ. ಆ ಗ್ರಹಿಕೆ ಪ್ರಾಥಮಿಕ ವಿದ್ಯಾ ಜೀವನದ ಹಂತದಲ್ಲಿ ಅಕ್ಷರಗಳ ಕಲಿಕೆಯಾಗಿ ಮಾರ್ಪಡ್ತದೆ. ಗುರು ಆದಂಥ ವ್ಯಕ್ತಿ ಆ ಮಕ್ಕಳಿಗೆ ಅಕ್ಷರಗಳನ್ನು ಕೆಲವೊಂದು ನಿದರ್ಶನಗಳ ಮೂಲಕ ವಿಶೇಷ ಒಂದೊಂದು ವಸ್ತುಗಳನ್ನು ಒಂದೊಂದು ಅಕ್ಷರದ ಬಗೆಗೆ ತೋರಿಸ್ತಾ ಆ ಅಕ್ಷರಗಳನ್ನು ಮಗುವಿನ ತಲೆಯಲ್ಲಿ ಮೂಡಿಸಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಹಾಗೆ ಮೂಡಿಸಿದಾಗ ಎಳೆಯ ಮಗುವಿನ ಮನಸ್ಸು ತೊಳೆದ ಪಾಟಿ ಇದ್ದಂತಿರ್ತದೆ. ಹೇಳಿದ ವಿಷಯವನ್ನು ಒಂದು ಕ್ಷಣದಲ್ಲಿ ಗ್ರಹಿಸುವ ಶಕ್ತಿ ಆತನಿಗಿರ್ತದೆ.
ಗ್ರಹಿಸುತ್ತೆ.
ಹಾಗಾಗಿ ಆತ ವಿಷಯವನ್ನು ಶಾಲೆಯಲ್ಲಿ ಅಕ್ಷರ ಜ್ಞಾನವನ್ನು ಪ್ರಾರಂಭದಲ್ಲಿ ಮಾಡ್ತಾ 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 <clears throat> ಒಂದು ನಿರ್ದಿಷ್ಟವಾದ ಹಂತಕ್ಕೆ ಬರ್ತಾನೆ.